ನೋಡೋ ಕತ್ತು ಎತ್ತಿ ಎಷ್ಟು ಹೊತ್ತು ನೋಡ್ತಿ, ಎತ್ತೋ ಎತ್ತೋ ಆರ್ತಿ ಬಂದ ಚಕ್ರವರ್ತಿ. ಎಲ್ಲ ಭೀತಿ ಹಚ್ಚೋ ಇವನ ಖ್ಯಾತಿ, ಇವನೇ ಬೇರೆ ರೀತಿ ಬಂದ ಚಕ್ರವರ್ತಿ. ಇವನ ಗಗನ ಕೆಣಕೋ ಇವನ ದೃಷ್ಟಿಗೆ ನಿಂಬೆ ತುತ್ತಿ, ನಿಂತರು ಕದನ ಕುತ್ತರು ಕದನ ಇವನೇ ಕತ್ತಿ ಬಂದ ಹತ್ತಿ. ತೋಳೇನು ತೋಳದ ಹಾಗೆ ಹದ್ದಿನ ಕಣ್ಣು ನಂಗೆ, ನಾನಂತೂ ಇರುವುದೇ ಹೀಗೆ. ಬೇಟೆಯಲ್ಲಿ ನಾನೇ ಮುಂದು, ಮತ್ತಾನೆ ಹೆಜ್ಜೆ ನಂದು, ಹುಲಿಗಳಿಗೆ ನಾನೇ ಬಂದು. ತಿನ್ನಲು ಉಲ್ಟಾ ನಿಲ್ಲು ಬಾವಲಿ.
ಇಡೀ ಪ್ರಪಂಚವನ್ನೇ ಪ್ರಳಯ ಮಾಡುವ ಪ್ರಳಯ ಅಂತಕ, ನಂಬಿಸಿ ನಡು ನೀರಾಗ ಗೋಣು ಕೊಯ್ಯುವ ನಯವಂಚಕ, ನಮ್ಮೂರಲ್ಲಿ ನಾ ಎಂದು ಮೆರೆದವರ ನಾಡ ಮುರಿಯುವ ನರಹಂತಕ ಈ ಚಕ್ರವರ್ತಿ. ಉಗ್ರಗಾಮಿಗಳನ್ನು ಅಗ್ರಹಾರದಲ್ಲಿ ಶೀಘ್ರವಾಗಿ ಟ್ರೈನಿಂಗ್ ಕೊಟ್ಟು ಇಡೀ ಅಂಡರ್ವರ್ಲ್ಡ್ಗೆ ಮಾಫಿಯಾ ಸೈಕೋ ಕಿಲ್ಲರ್ ಅದನ ಒಂಡೆ ಅಂಡ್ ಒನ್ಲಿ ಚಕ್ರವರ್ತಿ. ಹವಾ ಇಟ್ಟರೋರ್ದು ಮಾತ್ರ ಇರುತ್ತೆ, ಉಸಿರು ನಿಂತ ಮೇಲೆ ಹೆಸರು ಹೇಳ್ಬೇಕಂದ್ರೆ ಈ ಚಕ್ರವರ್ತಿ ತರ ದಮ್ ಬೇಕಲ್ಲಿ. ಹೌಲ ಹೌಲ ಯಾರಿಲ್ಲಿ?
Hello sir, excuse me, ಏರ್ಪೋರ್ಟಿನಿಂದ ಆಟೋದಲ್ಲಿ ಕರೆದುಕೊಂಡು ಬಂದಿದ್ದೇನೆ. ಆಟೋ ಚಾರ್ಜ್ ಕೊಡದ ಹಾಗೆ ಬಂದು ಬಿಟ್ರಲ್ಲ.
ಲೇ ಬೆಕ್ಕರ್ ನನ್ನ ಮಗನೇ, ಯಾರ ಹತ್ತಿರ ದುಡ್ಡು ಕೇಳುತ್ತಿರುವೆ? ಅಂಡ್ರ ಒಂಡ ಚಕ್ರವರ್ತಿ ಕಣ, ಮೈ ಮೇಲೆ ಕವರ್ ಇರ್ಲಿ, ಮರ್ಡರ್ ಆಗಿ ಬಿಡ್ತೀಯಾ?
ಅಂಡರ್ವೇರ್ ಡಾನ್ ಆದ್ರೇನು, ಅಂಡರ್ವೇರ್ ಆದ್ರೇನು, ನನ್ನ ಆಟೋ ಹತ್ತಿದ ಮೇಲೆ ನೀನು ಚಾರ್ಜ್ ಕೊಡ್ಬೇಕು. ನಿಮ್ಮ ಅಪ್ಪನಾದ್ರ ಚಾರ್ಜ್ ಕೊಡ್ಲೇಬೇಕು.
ಏನಂದಿಲ್ಲ ಕೊಬ್ಬಿದ ಕುಣ್ಯ, ಈ ಚಕ್ರವರ್ತಿ ತಾಕತ್ತಿಗೆ ಸವಾಲ್ ಹಾಕ ಮಟ್ಟಿಗೆ ಬೆಳೆದ ಬಿಟ್ಟಿದ್ದೀಯಾ ಮಗನೇ? ಈ ಚಕ್ರವರ್ತಿ ಹೆಸರು ಕೇಳಿದ್ರೆ ಬಸರಿನಲ್ಲಿರೋ ಕೂಸು ಸಹ ಹುಚ್ಚ ಹೇಳ್ಕೊಳ್ಳುತ್ತೆ.
ಲೇ ಚಕ್ರವರ್ತಿ, ನನ್ನ ಹತ್ರ ತಾಕತ್ತಿರ್ಬೋದು, ನಮ್ಮ ಹತ್ರ ನಿಯತ್ತೈತೆ. ಹಗಲು ರಾತ್ರಿ ಅನ್ನೋದೇ ಆಟೋ ಓಡಿಸಿ ದೊಡ್ಡದು ತಿನ್ನವರವ, ನನ್ನ ಹಾಗೆ ಇನ್ನೊಬ್ಬರ ಮನೆ ಹೊಡೆದ ತಿನ್ನವರಲ್ಲ.
ಈ ಚಕ್ರವರ್ತಿ ಪ್ಲಾನ್ ಮಾಡಿ ಆಟ ಆಡವನಲ್ಲ, ಆಟ ಆಡದೆ ಪ್ಲಾನ್ ಮಾಡುವನು. ಈ ನಿನ್ನ ಸೊಕ್ಕಿನ ಮಾತಿಗೆ ತಕ್ಕ ಉತ್ತರ ಕೊಡಲೇಬೇಕಲ್ಲ. ಕೇಳ ಕೇಳ, ಸೌಂಡ್ ಕೇಳ.
ಏನದು ಶಬ್ದ ಬಹಳ ಕಠೋರವಾಗಿದೆ.
ಲೇ ಪೆಂಗ, ನಿನ್ನ ಆಟೋದಾಗ ಮೊದಲೇ ನಮ್ ಬಾಸ್ ಆಟೋಮ್ ಬಾಂಬ್ ಫಿಕ್ಸ್ ಮಾಡಿದರು. ಈ ಬಟನ್ ಅನ್ನು ಒತ್ತಿ ನಿನ್ನ ಆಟೋ ಎಲ್ಲ ಸುಟ್ಟು ಬಿಟ್ಟರು.
ಅಯ್ಯೋ ವಿಧಿ, ಲೋ ಪಾಪ್ಯ, ನನ್ನ ಕೆಟ್ಟತನ ಕೂರುತ್ತದಿಂದ ನನ್ನ ಜೀವನಕ್ಕೆ ಆಧಾರವಾಗಿದ್ದ ಆಟೋವನ್ನೇ ಸುಟ್ಟು ಬಿಟ್ಟಲ್ಲ. ಲೋ ಪಾಪ್ಯ, ನಿನ್ನ ಲೋ ಪಾಪಿ, ನಿನ್ನ ಕೆಟ್ಟತನ ಕೂರುವತ್ತದಿಂದ ನನ್ನ ಜೀವನಕ್ಕೆ ಆಧಾರವಾಗಿನೇ ಸುಟ್ಟು ಬಿಟ್ಟಲ್ಲ. ನನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ.
ನನಗೆ ನಕ್ರ ಮಾಡುವ ಬಕ್ರ ನಮರ್ತಗಳನ್ನು ನರಕಕ್ಕೆ ಅಟ್ಟುವ ನರಕಾಧೀಶ ಈ ಚಕ್ರವರ್ತಿ. ನಿನ್ನ ಆಟ ಸುಟ್ಟು ಭಸ್ಮ ಮಾಡಿದಾಗೆ ನಿನ್ನು ಸುಡಬೇಕಾದಿತ್ತು. ಇಲ್ಲಿಂದ ಬೇಗನೆ ಹೊರಟು ಹೋಗು.
ಬದುಕುವ ಆಸೆ ನಿನಗಿದ್ದರೆ, ಬದುಕುವ ಆಸೆ ನಿನಗಿದ್ದರೆ ಹೊರಟು ಹೋಗು. ಹಠ ಮಾಡಿದರೆ ನಿನ್ನ ಎದೆಯನ್ನೇ ಸೀಳುತ್ತೇನೆ.
ಏನ್ ಸ್ವಾಮಿ, ಏನ್ ಸ್ವಾಮಿ, ನಾ ದುಡ್ದದ್ದು ದುಡ್ಡು ಕೇಳೋದು ತಪ್ಪೆ? ನಾನೇ ಇವನ ಹಾಗೆ ಕೊಲೆ ಮಾಡಿದ್ದೇನೆ, ದರೋಡೆ ಮಾಡಿದ್ದೇನೆ? ಜಸ್ಟ್ ಮೀಟರ್ ಬಾಡಿಗೆ ಕೇಳಿದ್ದೇನೆ ಅಷ್ಟೇ.
ಲೇ ಶಂಕರ, ನಿನ್ನ ಮುಗಿಸೋದು ನನಗೆ ದೊಡ್ಡ ಮೇಟ್ರೆ ಅಲ್ಲ. ಮೀಟರ್ ಆಸೆ ಬಿಟ್ರೆ ಬದುಕ್ತೀಯಾ ಮಗನೇ, ಇಲ್ಲ ಬಿದಿರು ಮೋಟ್ರದಾಗ ಸ್ಮಶಾನ ಸೇರ್ತೀಯಾ?
ತಪ್ಪಾಯ್ತು ಎಂದು ನಮ್ಮ ಬಾಸ್ ಚಕ್ರವರ್ತಿ ಪಾದಕ್ಕೆ ಬಿದ್ದರೆ ಜೀವ ಉಚಿತ, ಇಲ್ಲಂದರೆ ಕೆಣಕಿ ಕದನಕ್ಕೆ ಬಂದರೆ ಮಗನ ನಿನಗೆ ಸಾವು ಖಚಿತ.
ಪಾಪಿ, ಲೋ ಪಾಪಿ, ಆಟರ Shankar, doctor Rajkumar, Vishnuvardhan, tiger Prabhakar tiger Prabhakar Chiranjeevi Sarja, ನಮ್ಮ ನಿಮ್ಮೆಲ್ಲರ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್, ಇಂಥ ವ್ಯಕ್ತಿಗಳ ಗಣ್ಣುಗಳು ಇಂಥ ವ್ಯಕ್ತಿ ಗಣ್ಣುಗಳ ವ್ಯಕ್ತಿಗಳ ಫೋಟೋ ಇತ್ತು, ಅವನ್ನೆಲ್ಲ ಸುಟ್ಟು ಬಿಟ್ರಲ್ಲ ಪಾಪಿ. ಟೈಮ್ನ ಮಾತ್ರ ನಾನು ಸೋಮ್ನ ಬಿಡೋದಿಲ್ಲ.
ಲೇ ಶಂಕರ, ಆ ಪುಣ್ಯವಂತರು ಹೋಗಿ ಮಾ ಬಹಳ ದಿನವಾಯ್ತು. ನಿನ್ನ ಕಳಿಸಿಕೊಡುವಂತ ವೇಟ್ ಮಾಡ್ತಿದ್ದಾರೆ. ಸಾಯಲು ಸಿದ್ಧವಾಗ ಮಗನೇ.
ಅಯ್ಯೋ ಅಮ್ಮ, ಬೋಲೋ ಕರ್ನಾಟಕ ಮಾತಾ ಕಿ ಜೈ.
ಬಾಡಿಗಾರ್ಡ್ಸ್, ಈ ವೇಸ್ಟ್ ಆದ ದೇಹವನ್ನು ನಮ್ಮೂರ ಹಳ್ಳದಲ್ಲಿ ಬೀಸಾಕಿ ಹತ್ತು ನಾಯಿ ನರಿ ಕಾಗೆ ತಿನ್ನಲಿ.
ಓಕೆ ಓಕೆ ಬಾಸ್, ಹೊತ್ತುಕೊಂಡು ಹೋಗುತ್ತೇನೆ.
ಇವತ್ತಿಗೆ ಈ ಚಕ್ರವರ್ತಿದ ಒಂದು ನೂರನೇ ಮರ್ಡರ್. ಈ ಸೆಂಚುರಿ ಸ್ಟಾರ್ ಚಕ್ರವರ್ತಿ ಹಣದ ಹಾಸಿಗೆ ಮೇಲೆ ಮಲಗಿ ನಿದ್ರೆ ಮಾಡುವನು. ಹೆಣದ ರಾಶಿ ಮೇಲೆ ನಡೆದುಕೊಂಡು ಬಂದ ಹುಲಿ. ಹಿ ಹಿ ಹಿ.
ನನ್ನ ಮೈದ್ನ ನನ್ನ ಪತಿದೇವರು ಹೊಲಕ್ಕೆ ಹೋಗಿದ್ದಾರೆ, ಅವ್ರಿಗೆ ಬುತ್ತಿ ಕೊಡಬೇಕು. ಬಿಸಿಲು ನೋಡಿದ್ರೆ ನೆತ್ತಿ ಸುಡ್ತಾ ಇದೆ. ರೇ ಮಿಸ್ಟರ್, ಸ್ವಲ್ಪ ದಾರಿ ಬಿಡಿ.
ವಾ, ಯಾರಿವಳು? ಸ್ವರ್ಗ ಲೋಕದಿಂದ ಧರೆಗೆ ಇಳಿದ ಬಂದ ಸ್ವರ್ಗ ಸುಂದರಿ. ಕಮಲದಂತೆ ಕಣ್ಣುಗಳು, ಕಾಮನ ಬಿಲ್ಲಿನಂತ ಹುಬ್ಬುಗಳು, ತುಂಬಿಯೇ ನಾಚಿಸುವಂತ ತುಟಿಗಳು, ಕೊಳ್ಳಿಯೇ ನಳುಕುವಂತ ಇವಳ ಸೊಂಟ. ವಾ, ಆ ಬ್ರಹ್ಮನ ಚಾತುರ್ಯತೆಯನ್ನು ಮೆಚ್ಚಲೇಬೇಕು. ಹೇ ಬಾಲಿ, ನಿಲ್ಲು, ಯಾರು ನೀನು?
ನಾನು ಶಿವಲಿಂಗನ ಹೆಂಡತಿ ಪಾರ್ವತಿ ಅಂತ. ನನ್ನ ಪತಿ ದೇವರಿಗೆ ಬುತ್ತಿ ಕೊಡಲು ಹೊರಡ್ತಾ ಇದ್ದೀನಿ, ಸುಮ್ಮನೆ ದಾರಿ ಬಿಡಿ.
ಮೇರಾ ಸ್ವಪ್ನಕ್ಕೆ ರಾಣಿ, ಆ ಬ್ರಹ್ಮ ತುಂಬಿ ಕಳಿಸಿರನು ನಿನ್ನ ಯೌವನದ ಭರಣಿ. ನೀನು ಪ್ರಾಯಕ್ಕೆ ಬಂದ ತರಣಿ, ನಿನ್ನ ಯೌವನದ ಕೋಟೆ ಒಳಗೆ ನುಗ್ಗಿ ಕಾಲಿಟ್ಟು ಖಾಲಿ ಮಾಡಿಬಿಡುವೆ ನಿನ್ನ ಶೀಲ ಎಂಬ ಖಜಾನೆ.
ಕೈ ಬಿಟ್ಟು ಮಾತಾಡೋ ಬೇಕಪ್ಪ. ಇಷ್ಟು ಸಾಕ? ಇನ್ನು ಬೇಕಾ? ಹೆಣ್ಣು ಅಂದ್ರೆ ಆಟ ಆಡೋ ಗೊಂಬೆ ಅಂತ ತಿಳಿದುಕೊಂಡಿದ್ಯಾ? ಹರಾಮ್ ಕೋರ್.
ಲೇ ಪಾರ್ವತಿ, ಅಂದವಾಗಿದ್ದೇನೆಂದು ಕೊಬ್ಬೆ ನಿನಗೆ.
ಈ ಡಾನ್ ಚಕ್ರವರ್ತಿ ತಡೆದ್ರೆ ಬಿಡಲ್ಲ, ಇನ್ನು ಕೆನ್ನೆಗೆ ಹೊಡೆದ್ರೆ ಬಿಡ್ತೇನಾ? ನೆವರ್. ನಿನ್ನ ಹೊತ್ತುಕೊಂಡು ಹೋಗಿ ಚಿತ್ತ ಕೆಡುವೆ, ಮುತ್ತು ಕೊಟ್ಟು ಅತ್ಯಾಚಾರ ಮಾಡಿ ಬಿಡುವೆ. ಬಾರಲೇ ಬಾ.
ಚಕ್ರವರ್ತಿ, ಹೆಣ್ಣು ಅಂದ್ರೆ ಸುಲ್ತ ಬಾಳೆಹಣ್ಣು ಅಂತ ತಿಳಿದುಕೊಂಡಿದ್ದೀಯ ನೋಡು. ಪತಿವ್ರತೆ ಹೆಣ್ಣಿನ ಮೇಲೆ ನಿನ್ನ ಕಾಮದ ದೃಷ್ಟಿ ಬೇರೆ ನೋಡಿದ್ರೆ ಈ ನಿನ್ನ ಕಾಮದ ಕಣ್ಣುಗಳನ್ನೇ ಕಿತ್ತಿ ಎಸಿಬೇಕಾಗತ್ತೆ.
ಈ ಚಕ್ರವರ್ತಿಗೆ ಹುಡುಗಿರಂದ್ರೆ ಅಲರ್ಜಿ. ಕೊರಳಿಗೆ ಕರಿಮಣಿ ಕಟ್ಟಿರುವ ನಿನ್ನಂತ ಆಂಟಿನ ಕಂಡರೆ ಏನೋ ಒಂಥರ ಎನರ್ಜಿ. ಈ ಚಕ್ರವರ್ತಿ ಒಮ್ಮೆ ಕಣ್ಣಿಟ್ಟಂದ ಮೇಲೆ ಮುಗಿತ ಪಾರ್ವತಿ, ನೀನು ನನ್ನ ಒಳಗಬೇಕು, ಎಲ್ಲ ಮಣ್ಣಲ್ಲಿ ಮಣ್ಣಾಗಲೇಬೇಕು. ಬೇಗ ಯೋಚನೆ ಮಾಡಿ ನಿರ್ಧಾರ ತಿಳಿಸು ಪಾರು.
ಏ ಚಕ್ರವರ್ತಿ, ಮಣ್ಣಿನಲ್ಲಿ ಮಣ್ಣಾದ್ರೂ ಚಿಂತೆ ಇಲ್ಲ, ನನ್ನ ಶೀಲ ಮಾತ್ರ ನಿನಗೆ ಸೋಂಕಲು ಬಿಡೋದಿಲ್ಲ. ಪ್ರಸಂಗ ಬಂದ್ರೆ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತಾಳೆ ಈ Parvati.
I like it Paru. Europe, German, America, France ಪಂಚ ದೇಶಗಳನ್ನು ಸುತ್ತಿಕೊಂಡು ಬಂದ ಈ ರಸಿಕನಿಗೆ ನಿನ್ನ ಕಂಡಾಕ್ಷಣ ಏನೋ ರೋಮಾಂಚನ.
ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ, ಸುಮ್ಮನೆ ಬಿಟ್ಬಿಡು. ನೋಡು, ನಾನು ಪತಿ ಪರದೈವ ಅಂತ ತಿಳಿದುಕೊಂಡು ಬದುಕ್ತಾ ಇರೋ ಸತಿ ಶಿರೋಮಣಿ ನಾನು.
ಹಾವೇರಿಯಲ್ಲಿ ತಿರ್ಗಾಡೋ ಒಬ್ಳೆ ಬಿರ್ಜಂತೆ ಹುಡುಗಿರನ್ನ ಬಿಟ್ಟಿಲ್ಲ, ಇನ್ನ ಬೇಲೂರು ಶಿಲಾಬಾಲಿಕೆ ಅಂತ ಬಳಕುವ ನಿನ್ನ ಬಿಡ್ತೇನಾ ಪಾರು?
ಏಯ್ ದುಂಬಿ ಬಿದ್ದಿಯ ದುರ ದುರಾತ್ಮನೆ, ನೋಡು, ನೀ ನನ್ನ ಕೆಣಕಿದ್ದೇನಾದ್ರೂ ನನ್ನ ಮೈದ್ನರಾದ ಶ್ರೀರಾಮ ಭರತನಿಗೆ ಗೊತ್ತಾದ್ರೆ ನಿನ್ನ ರುಂಡ ಚಂಡಾಡಿ ರಕ್ತದ ಓಕುಳಿ ಆಡಿಬಿಡ್ತಾರೆ. ಎಚ್ಚರ
ಎಚ್ಚರ! ದುಂಬಿ ಹೂವಿನ ಮೇಲೆ ಕುಳಿತಾಗ ಮಕರಂದ ಹೀರುತ್ತದೆ. ನಿನ್ನ ಜೇನುಗೂಡಿಗೆ ಕಣ್ಣಿಟ್ಟ ಈ ಚಕ್ರವರ್ತಿ ನಿನ್ನ ಯೌವನದ ತುಪ್ಪ ತಿಂದೇ ತಿರುತ್ತಾನೆ ಪಾರು.
ನೋಡು ಚಕ್ರವರ್ತಿ, ಸುಮ್ನೆ ಹಠ ಮಾಡ್ಬೇಡ, ಹೆಣ್ಣಿನ ಕೆಣಕಿ ಮಣ್ಣಲ್ಲಿ ಮಣ್ಣಾಗ್ಬೇಡ. ಈ ನಿನ್ನ ಕೆಟ್ಟ ಚಟವನ್ನ ಬಿಟ್ಬಿಡು.
ನೋಡು ಪಾರ್ವತಿ, ನನಗೆ ಒಲಿದ ಬಂದ ಹೆಣ್ಣನ್ನು ಟಚ್ ಸತಿಗೆ ಮಾಡಿಲ್ಲ. ಹಠ ಮಾಡಿ ಒಲ್ಲೆಂದ ಹೆಣ್ಣನ್ನು ಬೇಡೋ ಮಗನೇ ಅಲ್ಲ. ಈ ನನ್ನ ಕಾಮದ ಕಾರ್ಯಕ್ಕೆ ಯಾರೇ ಅಡ್ಡ ಬಂದರೆ ಸರಿ, ಅವರನ್ನು ಸುಟ್ಟಾದರೂ ಸರಿ, ನಿನ್ನ ಮೈ ಮುಟ್ಟೇ ತೀರುತ್ತಾನೆ. ಬಾರಲೇ ಬಾ.
ಕೈ ಬಿಡಲೇ ಕಾಮುಕ ನಾಯಿ, ಇವಳು ನನ್ನ ಸಾಕಿ ಸಲುವಿದ ಹೆತ್ತ ತಾಯಿ. ಇಂಥ ಮಾತೆಯ ಶೀಲಕ್ಕೆ ಚ್ಯುತೇ ಬರುವಂತೆ ಮಾಡಿ ನಿನ್ನ ಚಿತೆಗೆ ನೀನೇ ಸಿದ್ಧಪಡಿಸಿಕೊಂಡೆ ಮಗನೇ.
ಹೋ, ಬಂದು ಬಿಟ್ಟನಲ್ಲ ಬಲಶಾಲಿ ಭೀಮ, ಯಾಕೆ ನಿಲ್ಲಿಸುವೆ ನನ್ನ ಪ್ರೇಮದ ಕಾಮ? ಈ ಡಾನ್ ಚಕ್ರವರ್ತಿ ಕೆಣಕಿ ಕದನ ಕೇಳಿದರೆ ಕ್ಷಣದಲ್ಲಿ ಆಗಿಬಿಡುವೆ ಮಗನೇ ನಿರ್ನಾಮ.
ಆಪತ್ತಿನಲ್ಲಿರುವ ಹೆಣ್ಣನ್ನು ರಕ್ಷಣೆ ಮಾಡುವುದೇ ನನ್ನ ನೇಮ. ದ್ರೌಪದಿಯ ಸೀರೆ ಸೆಳೆದಾಗ ಕೀಚಕನನ್ನು ಕೊಂದ ಭೀಮ. ಸೀತೆಯ ಸಲುವಾಗಿ ರಾವಣನ ರುಂಡ ಮುಂಡ ಕತ್ತರಿಸಿದ ಆ ದಶರಥ ರಾಮ. ನಿನ್ನಂತವರ ಸಂಹಾರಕ್ಕಾಗಿಯೇ ಈ ಗಂಧದ ಗುಡಿಯಲ್ಲಿ ಗರ್ಜಿಸಿದ ಹುಲಿ ನಿನ್ನ ಪಾಲಿನ ಯಮಾಯಿ ಪ್ರಚಂಡ ಪೊಂಡ ಪರಶುರಾಮ.
ಹುಲಿ ಬಹಳ ಹಸಿದಂತೆ ಕಾಣುತ್ತದೆ. ಇಲ್ಲಿ ಬೇಟೆ ಆಡಲು ಯಾವ ಜಿಂಕೆಯೂ ಇಲ್ಲ. ಈ ಡಾನ್ ಚಕ್ರವರ್ತಿ ಶ್ರೀಕೃಷ್ಣನ ಸುದರ್ಶನ ಚಕ್ರವಿದ್ದಂತೆ ಎದುರಾದ ವೈರಿಯ ತಲೆ ಕತ್ತರಿಸಿ ಬಿಸಿ ರಕ್ತ ಕುಡಿಯುತ್ತಾನೆ.
ನಾನು ಸೈಲೆಂಟ್ ಆಗಿದ್ರೆ ಶ್ರೀರಾಮ, ವೈಲೆಂಟ್ ಅನ್ನು ಪೊಂಡ ಪರಶುರಾಮ. ಬಯಲು ಸೀಮೆಯ ಗಣ್ಣೆದೇರುವ ಗುಂಡೆ ಕಣೋ, ಇದೇ ನನ್ನ ಹರಿತಾದ ಪರಶುವಿನಿಂದ ನಿನ್ನ ಶಿರಸ್ಸನ್ನೇ ಚಂಡಾಡಿ ಬಿಡುವೆ.
ಲೇ ರಾಮ, ನನ್ನ ಹೊಡಿಬೇಕಂತ ಮಚ್ಚು ಮಾಡೋರಿಗೆಲ್ಲ ಕೆಲಸ ಕೊಡ್ತಿದ್ದೀರಾ, ಬಟ್ ಈ ಚಕ್ರವರ್ತಿ ಒಂದ್ಸಲ ಮಚ್ಚಿಡಿದಂದ್ರೆ ನಮ್ಮೂರಲ್ಲಿ ಹೆಣ ಸುಡೋರ್ ಸತಿಗೆ ಬೇಜಿ ಆಗೋಗ್ತಾರೆ. ಭೂಮಂಡಲದೊಳ ಕೀರ್ತಿ ಪ್ರಚಂಡ ಹಿಂಡೂಲಿಗಳ ಗಂಡ ಈ ಡಾನ್ ಚಕ್ರವರ್ತಿ.
ಶ್ರೀರಾಮ, ಈ ಪಾಪಿ ಬದುಕಬಾರ್ದು. ಇವರು ಕಣ್ ಚಂಡಾಡ್ಬಿಡು. ಇವತ್ತೇ ಕೊನೆ ಆಗ್ಲಿ. ಪತಿವ್ರತೆ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡುವ ಇಂಥವ್ರನ್ನ ಬಿಡಬೇಡ. ಮೊದ್ಲು ಇವನ್ನ ಕಡ್ದು ಹಾಕು.
ಅತ್ಯಾಚಾರ. ಏ ಪಾರ್ವತಿ, ನೀನಾಗಿ ಒಲಿದ ಮನ್ನನ್ನ ತೋಳಿ ತೆಕ್ಕಲಿ ಅಪ್ಪಿದ್ದರೆ ಆಚಾರವಾಗುತ್ತಿತ್ತು, ಅತ್ಯಾಚಾರವಾಗುತ್ತಿರ್ಲಿಲ್ಲ. ಗ್ರಹಚಾರ ಗಂಡಾಂತರಗಳ ಜೊತೆಗೆ ಆಟ ಆಡುವ ಅಂಜದ ಗಂಡು ಕಣೆ ಈ ಚಕ್ರವರ್ತಿ.
ಎಲೇ ಕೊತ್ತೆ, ನಿನ್ನ ಗಂಡ ಸಲ್ಲಲೇ ಕೈಲಾಗದ ಷಂಡ. ಪೊಲೀಸರ ಕಣ್ಣು ತಪ್ಪಿಸಿ ತಿರುಗುವ ನೀನೊಬ್ಬ ಬಂಡ. ನಿನ್ನ ತಾಯಿಯ ಗರ್ಭದಲ್ಲಿ ಜನಿಸಿದ ನೀನೊಂದು ಪಾಪದ ಪಿಂಡ. ಇದೇ ಪುಂಡ ಪರಶುರಾಮನ ಕೊಡ್ಲಿಯಿಂದ ಹಾರುವುದು ಮಗನೇ ನಿನ್ನ ರುಂಡ.
ಪಾಪದ ಪಿಂಡ ಲೇ ರಮ, ಸಣ್ಣನಲಲೇ ಈ ಎಂಟದ ಬಂಟ, ನಿನ್ನತ್ತಿಗೆ ಬಾಳಲ್ಲಿ ಆಗಲು ಬಂದಿರುವ ನೆಂಟ, ನನ್ನ ಹೆತ್ತ ತಾಯಿ ಗರ್ಭದಲ್ಲಿ ಜನಿಸಿದ ನಾನೊಬ್ಬ ಬಯಲು ಸೀಮೆಯ ಬರಡಿ ಗಂಡ ಕಡು ಈ ಚಕ್ರವರ್ತಿ. ಯಾರ ರುಂಡ ಯಾರು ಕಡಿತಾರಂತ ನೆಕ್ಸ್ಟ್ ಸೀನಲ್ಲಿ ನೋಡೋಣ. ಈ ಚಕ್ರವರ್ತಿ ಬರೀ ಟ್ರೈಲರ್ ತೋರಿಸಿದ್ದಾನೆ. ಅವೇ ಪಿಕ್ಚರ್ ಬಾಕಿ ಹೈ, ಬರ್ತೇನೆ. ಹಾವ್ಲ ಹಾವ್ಲ.
ಈ ಚಕ್ರವರ್ತಿ ಸ್ವಲ್ಪ ಲೂಸ್ ಇದ್ದಾನಂತ ಕಾಣಿಸುತ್ತೆ ಶ್ರೀರಾಮ.
ಮಲಗಿರೋ ಸಿಂಹನ ಮುಟ್ಟೆಪ್ಸಿಲ್ಲ, ತಟ್ಟೆಪ್ಸ್ಲಿಲ್ಲ ಮಗನೇ. ಬಡ ಬಡ ದಪ್ಸಿದ್ಯಾ, ಇನ್ ಮುಂದೆ ಬಾಯಿ ಹಾಕಲ್ಲ, ಬಗದ್ ಬಗದ್ ಹಾಕೋದೆಯ. ಏನಂದಲೇ ಸೊಕ್ಕಿನ ಮಗನೇ, ನನ್ನ ಅತ್ತಿಗೆ ಸೀರೆ ಕೈ ಹಾಕಿದ ನಿನ್ನಪ್ಪ ಕೆಲಬ ಮುರಿದು ಒಕ್ಕೆ ಬರುವ ನಿನ್ನ ಕಾಮದ ಕಣ್ಣನ್ನು ಕೆತ್ತು ನ್ಯಾಯ ನೀತಿ ಧರ್ಮ ತಲೆ ಎತ್ತಿ ನಿಲ್ಲುವ ಹಾಗೆ ಮಾಡದಿದ್ದರೆ ನಾನು ಶಿವಲಿಂಗನ ತಮ್ಮ ಶ್ರೀರಾಮನೇ ಅಲ್ಲ.
ಶ್ರೀರಾಮ, ಈ ಚಕ್ರವರ್ತಿ ಸ್ವಲ್ಪ ಸೈಕೋ ಅಂತ ಕಾಣಿಸುತ್ತೆ. ನೀನ್ ಯಾವುದಕ್ಕೂ ಸ್ವಲ್ಪ ಹುಷಾರಾಗಿರಪ್ಪ. ಆದ್ರೂ ಶ್ರೀರಾಮ, ನೀನ್ ಸಮಯಕ್ಕೆ ಸರಿಯಾಗಿ ಬರ್ದೇ ಹೋಗಿದ್ರೆ ನನ್ನ ಪರಿಸ್ಥಿತಿ ಏನು ಅಂತ ನೆನೆಸ್ಕೊಂಡ್ರೆ ನನ್ನ ಮೈ ಜುಮ್ ಅನ್ನುತ್ತಪ್ಪ.
ಕಣ್ಣೀರು ಹಾಕದಿರೋ ಅತ್ತಿಗೆ ಈ ನಿಮ್ಮ ಹಿರಿಯ ಮಗ ಶ್ರೀರಾಮ ಇರುವ ತನಕ ನಿಮ್ಮ ಸೀರೆಯ ತುದಿಯೂ ಸಹ ಮುಟ್ಟೋಕೆ ಬಿಡುವುದಿಲ್ಲ. ಈ ಮಾತು ಸತ್ಯ ಅತ್ತಿಗೆ.
ನೀನು ಬರೇ ಗಂಡ ಅಲ್ಲ ಶ್ರೀರಾಮ, ಗಂಧದ ಗುಡಿಯಲ್ಲಿ ಗರ್ಜಿಸುವ ಹುಲಿ ಕಣೋ ನೀನು. ಈ ನಿನ್ನ ಗರ್ಜನೆ ನಿರಂತರವಾಗಿ ಹೀಗೆ ಇರ್ಬೇಕು ಮಗು.
ಪೊಂಡ ಪರಶುರಾಮನ ಕೊಡ್ಲಿ ನನ್ನ ಹತ್ತಿರ ಇರುವ ತನಕ ಸಾವು ಸಹಿತ ನನ್ನ ಹತ್ತಿರ ಸುಳಿಯುವುದಿಲ್ಲ ತಾಯಿ. ಅತ್ತಿಗೆ ವೇಳೆ ಬ್ಯಾರೆ ಬಹಳ ಆಯ್ತು, ಮನೆಗೆ ಹೋಗೋಣ ನಡೀರಿ.